ನೋಡಿ, ಸ್ಟೆಪ್ ಸೈಡ್ ಇದೆ. ಆಯಂಕದಲ್ಲಿ ಬೇಗವಾಗಿ ಬರಂಗಿಲ್ಲ, ಅವು ಸಹ ಅಪಾಯ. ದೀಪ ಇಟ್ಕೊಂಡು ಮೆತ್ತು ಬರಬೇಕು, ಬೇಗ ಬಂದ್ರೆ ಬಿದ್ದ್ಬಿಡ್ತೀವಿ.
ಬೀಳ್ತಾರೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮುಂಭಾಗದಲ್ಲಿ ಬಸವ, ಇಲ್ಲಿ ಈಶ್ವರ. ನೋಡಿ, ಅಲ್ಲಿ ಸಣ್ಣ ಹೋಲ್ ಕಾಣ್ತೀವಿ ಮೂಲೆಗೆ ಸರ್, ಆ ಮೂಲೆಗೆ ಕಾಣಿಕೆ ಉಂಡಿ ಈ ಕಡೆಯಿಂದ ಹಾಕಿದ್ರೆ ಆ ಕಡೆ ಬಿಡುತ್ತೆ, ಖಜಾನೆ ಅಂತ ಹೇಳಿ.
ಹ್ಮ್.
ಅಲ್ಲಿ ಸಣ್ಣ ಹೋಲ್ ಕಾಣ್ತೀವಿ ನೋಡಿ ಸರ್, ಕಾಣ್ತಿದೆ ಸರ್ ಅಲ್ಲಿ?
ಹಾ ಹಾ.
ಈ ಕಡೆಯಿಂದ ಹಾಕಿದ್ರೆ ಖಜಾನೆ, ಆ ಕಡೆ ಬಿಡುತ್ತೆ. ವಿನಾಯಕ ದ್ವಾರ, ಗಜದ್ವಾರ ಅಂತ ಕರಿತೀವಿ. ಮುಂಭಾಗದಲ್ಲಿ ಬಸವ, ಎರಡನೇದು ಈಶ್ವರ, ಮೂರನೇದು ವಿಘ್ನೇಶ್ವರ. ನೋಡಿ, ಆಯಂಕಾಲದ ಕೈಯಿಂದನೇ ಕಲ್ಲು ಆ ತರ ಹೊತ್ಕೊಂಬಂದ್ ಕೂರ್ಸರ್ ಆಗಿನ ಕಾಲದಲ್ಲಿ.
ಹ್ಮ್.
ಈಗೆಲ್ಲ ಮಿಷಿನ್ಸ್ ನೋಡಿ. ಆಗಿನ ಕಾಲದ ಇಟ್ಟಿಗೆ, ಸಣ್ಣಾದ ಇಟ್ಟಿಗೆ ಸರ್. ನೋಡಿ, ಆಗಿನ ಕಾಲದ ಸಣ್ಣ ಇಟ್ಟಿಗೆ. ಗಣಪತಿ ದ್ವಾರ ಸರ್, 2 ಸೆಂಚುರಿ, 12ನೇ ಶತಮಾನ.
ಇದು ಎಷ್ಟು ವರ್ಷದ ಸರ್ ಇದು?
ನಿಮ್ಗೆ ಇನ್ನು ಬನ್ನಿ ಬನ್ನಿ ಬನ್ನಿ. ನೋಡಿ, ಗುಡೊಂದು ತಪಸ್ಸು ಮಾಡ್ತಕ್ಕಂಥ ಕಟ್ಟೆ, ಅಂಕ್ಲಿ ಸ್ವಾಮಿಗಳು ತಪಸ್ಸನ್ನ ಮಾಡ್ತಿದ್ರು. ಗುಡೊಂದು ಪೂಜೆ ಸಹ ಮಾಡ್ತಕ್ಕಂಥ ಕಟ್ಟೆ. ಆಯಂಕಾಲದ ಜೀವನ ಪೂರ್ತಿ ದೀಪದೂಡಲ್ಲೇ ವಾಸ. ಗುರು ತಪಸ್ಥಿತಿ ಅಂತ ಈಶ್ವರ ಸರ್, ನಿಮ್ಗೆ ತಪಸ್ಥಿತಿ ಅಂತ ಶಿವಲಿಂಗ ಸರ್. ಇಲ್ಲಿ ನೋಡಿ ಸರ್, ಇಲ್ಲಿ ಇಲ್ಲಿ ಪೈಪ್ ಲೈನ್ ಕಾಣ್ತಿದೆ ಇಲ್ಲಿ.
ಹಾ.
ಸಾಯಂಕಾಲದಲ್ಲಿ ಬಂಡೆ ಮೇಲೆ ಒಂದು ತೊಟ್ಟಿ ಇತ್ತು. ನಿಮ್ಮನೆ ಮೇಲೆ ಸಿಂಟೆಕ್ಸ್ ಇರುತ್ತೆ ಆ ತರ. ಅಲ್ಲಿಂದ ನೀರನ್ನು ಒಯ್ದಾಗ ಹೋಲ್ ಮುಖಾಂತರ ಒಂದು ಇದ್ರ ಬೀಳುತ್ತೆ, ಇಲ್ಲಿ ತುಂಬ್ಕೊಂಡ್ಬಿಟ್ಟು ಈ ಕಡೆ ಸ್ನಾನ ಮಾಡ್ತಾರೆ.
ಹ್ಮ್
ಡಿಸೈನ್ ಕಾಣ್ತೀವಿ ನೋಡಿ. ಸಾಯಂಕಾಲದಲ್ಲಿ ಮಂಚ ದಿಂಬು ಈಗ್ಲಿದೆ ಹಳ್ಳಿ ಕಡೆ ಜಗಲಿ ಕಟ್ಟೆ ಅಂತ.
ಹ್ಮ್. ಹಾ.
ಇದೇ ಮಂಚ, ಇದೇ ದಿಂಬು ಸರ್.
ಹ್ಮ್
ನೋಡಿ, ಡೋರಿ ಡಿಸೈನ್ ಸರ್, ಹೂವಿನ ಬಳ್ಳಿ ಚಿತ್ರ ಸರ್. ಇಲ್ಲಿ ನೋಡಿ ಸರ್, ಕಲ್ಲು ಎಷ್ಟು ನೈಸ್ ಇದೆ ಅಷ್ಟು ನೈಸು ಗಾರೆ ಇದೆ.
ಹ್ಮ್
ಕಲ್ಲು ಎಷ್ಟು ನೈಸ್ ಇದೆ ಅಷ್ಟು ನೈಸ್ ಗಾರೆ ಇದೆ.
ಹ್ಮ್
ದೀಪದ ಗೂಡು ಡಿಸೈನ್ ಯಾವ ತರ ಬಿಡ್ತಿದ್ದಾರೆ.
ಹ್ಮ್ ಹ್ಮ್
ಮತ್ ಕತ್ತಲ್ಲಿ ದೀಪ ಹಿಡ್ಕೊಂಡು ಕಲ್ಲು ಎಷ್ಟು ನೈಸ್ ಅಷ್ಟು ನೈಸ್ ಗಾರೆ ಬಂತು ಅಲ್ವಾ?
ಹ್ಮ್. ಹಾ.
ಇದು ಆಗಿನ ಕಾಲದ ಹೈದರಾಲಿ ಕಾಲದ.
ಪೇಂಟಿಂಗ್ಸ್ ಸರಿ ಆಗಿನ ಕಾಲದ್ದು ಸರ್. ಹೌದು ನೋಡಿ, ಇದು ಪಲ್ಲಕ್ಕಿ ಅಂತ ಕರಿತೀವಿ. ದೇವರು ಒಳಕ್ ಹೋದ ದೇವ್ರ ಮ್ಯಾಲ ಕೂರ್ಸ್ವಿ, ಆ ಕಡೆ ಈ ಕಡೆ ದೀಪ ಹಚ್ಚಿ ಕಿಟಿಗೆ ಗಾಳಿ ಹೋಗಿ ಹಳ್ಳಿ ಕಡೆ ನೋಡಿಲ್ಲ, ಸ್ವಲ್ಪ ಇದೆ.
ಹ್ಮ್. ಬೈಲ.
ಕಲ್ಲಿನ ಮೇಲೆ ಆ ತರ ಗಾರೆಯನ್ನ ಕಟ್ಕೊಂಡಿದ್ದಾರೆ. ಇಲ್ಲಿ ಹೂವಿನ ಬಳ್ಳಿಯ ಚಿತ್ರ, ದೀಪದ ಗುಣೆ ಮಾಡಿ ಹೂವಿನ ಬಳ್ಳಿ ಚಿತ್ರ.
ಹ್ಮ್
ಸಿಂಹಾಸನ ಎಲ್ಲ ವೀರಭದ್ರ ಸ್ವಾಮಿ ಅಂತಾರೆ, ಇದು ವಿಗ್ರಹನು ಅಂತ ಹೇಳ್ತಾರೆ ಸರ್. ಇದು ತುಂಬಾ ಚೆನ್ನಾಗೈತೆ ಸರ್.
ಹ್ಮ್
ಅಂದ್ರೆ ಗಂಡ ದೇವ್ರೇ ಸರ್ ಇದು, ಹೆಣ್ ದೇವ್ರಲ್ಲ.
ಹ್ಮ್
ಒಂದ್ 25 ವರ್ಷ ವಿಗ್ರಹ ಚೆನ್ನಾಗಿತ್ತು, ನಿಧಿ ಸಿಗುತ್ತೆ, ಅದು ಸಿಗುತ್ತೆ, ಏನೋ ಒಂದ್ ಸಿಗುತ್ತೆ ಅಂತ ಆ ಡೋರ್ ಓಪನ್ ಇತ್ತು. ಅವ್ರವ್ರೇ ಬಂದು ಹೊಡೆದು ಹಾಳು ಮಾಡಿದ್ರು. ಈಗ ಬೀಗ ಹಾಕೋದು ಇವತ್ತು ಐತಿ, ಇಲ್ಲಾಂದ್ರೆ ಇದು ಓಪನ್ ತಗೊಂಡ್ತೀರಾ.
ಹ್ಮ್
ಹೂವಿನ ಬಳ್ಳಿ ಚಿತ್ರ. ಮತ್ತೆ ಇಲ್ಲಿ ನೋಡಿ, ದೀಪದ ಗುಣ ಮಾಡಿ ಆ ಕಡೆ ಈ ಕಡೆ ಶಿಲೆ ಬಾಲಕಿ, ಹೂವಿನ ಬಳ್ಳಿ ಚಿತ್ರ, ಗಿಳಿ ಚಿತ್ರ, ಬಸವಣ್ಣ ಚಿತ್ರ ಸರ್ ಕಾಣ್ತದೆ ಸರ್.
ಹ್ಮ್. ಹಾ.
ದೀಪದ ಗುಣೆ ಮಾಡಿ ಎಷ್ಟು ಡಿಸೈನ್ ಅನ್ನ ಮಾಡ್ಕೊಂಡಿದ್ದಾರೆ ನೋಡಿ ಸರ್.
ಹೌದು.
ಇಲ್ಲಿ ಈಶ್ವರನ ಚಿತ್ರ, ದೋರ್ ಬಾಕ್ಲು ಅಂತೇಳಿ ತಲೆ ಹೊಡೆದಾಕಿದ್ದಾರೆ.
ಹ್ಮ್
ಈಶ್ವರನ ಚಿತ್ರ ಹಾಕಿದೆ, ದೋರ್ ಬಾಕ್ಲು, ಯಾರೋ ಬರ್ಬೇಕಾದ್ರೆ ತಗ್ಗಿ ಬಗ್ಗಿ ಹೋಗ್ಲು ಅಂತ.
ಹ್ಮ್
ಸರ್ ಮಂಚ, ದಿಂಬು, ಕಲ್ಲು ಆ ತರ ಕಿತ್ಕೊಂಡು ತಗಲಲ್ಲ, ಮಕ್ಕಂಡಾಗಿತ್ತು ತಗಲೋದಿಲ್ಲ, ಗಾಳಿಯ ಪಲ್ಲಕ್ಕಳಿಂದ ಬರ್ತದೆ ಸರ್, ಅಲ್ಲಿಂದ ಬರುತ್ತೆ ದೀಪ ಸರ್.
ಹ್ಮ್. ಹಾ. ಓಕೆ. ಹ್ಮ್ ಹ್ಮ್.
ನೋಡಿ ಸರ್, ಇದು ಮೊಸಳೆ ದ್ವಾರ, ಇದು ಸಿಂಹ ದ್ವಾರ. ಮೊಸಳೆ ಅಂದ್ರೆ ಮೊಸಳೆ ತರ ದೇಕೊಂಡು ಹೋಗ್ಬೇಕು, ಸಿಂಹ ದ್ವಾರ ತಗ್ಗಿ ಬಗ್ಗಿ ಇಳಿಬೇಕು.
ಓಕೆ. ಹಾ. ಓಕೆ.
ಇದು ಮೊಸಳೆ ದ್ವಾರ,
ಓಕೆ.
ಇದು ಮೊಸಳೆ ದ್ವಾರ. ನಾವ್ ಇಳಿದಿದ್ದ ಆ ಕಡೆ ಸಿಂಹ ದ್ವಾರ.
ಹ್ಮ್
ಬನ್ನಿ ನೋಡಿ, ಇದೇ ಖಜಾನೆ ಇಲ್ಲಿ ಮೇಲೆ ಕಾಣ್ತಿದೆಯಲ್ಲ, ಇದೇ ಖಜಾನೆ.
ಹ್ಮ್
ಆ ಕಡೆ ಸಣ್ಣ ಹೋಲಿದೆ, ಆ ಕಡೆಯಿಂದ ಆ ಕಡೆ ಈ ಕಡೆ ಬೀಳುತ್ತೆ, ಇದರಿಂದ ಹೋಗಿ ತಗೊಂಬರ್ತೀವಿ ಕಾಣಿಕೆ ಹುಂಡಿ. ಆ ಕಡೆ ಸಣ್ಣ ಹೋಲ್ ತೋರಿಸಿದ್ನಲ್ಲ, ಇದ್ರ ಮೇಲ್ ಬೀಳುತ್ತೆ, ಇದರಿಂದ ಹೋಗಿ ತಗೊಂಬರ್ತಾರೆ.
ಹ್ಮ್ ಹ್ಮ್. ಓಕೆ.
ಇದು ಸುಬ್ರಹ್ಮಣ್ಯ ಮಂಟಪ. ಸುಬ್ರಹ್ಮಣ್ಯ ವಾಹನ ನವಿಲು, ಒಂದು ಚೋಳು.
ಹ್ಮ್ ಹ್ಮ್
ಸರ್ ನೋಡಿ, ಕ್ಲಾಮ್ ಸಿಸ್ಟಮ್, ರಾಕ್ ಸಿಸ್ಟಮ್. ನಾವು ಕೈದೆ ಬಾಂಡ್ಲಿ ಕಾಣ್ತಿದೆ ಸರ್.
ಹ್ಮ್
ಈ ತರ ಲಾಕ್ ಇರುತ್ತೆ, ಆಗಿತ್ತು ಕಲ್ಲಿನೊಳಗೆ.
ಹ್ಮ್.
ಇದ್ರೊಳಗೆ ಅವಳು ಬಾಂಡ್ಲಿ, ಇದ್ರೊಳಗೆ ಎಣ್ಣೆ ದೀಪ ಆಗುತ್ತಿಲ್ಲ.
ಹಾಂ ಹಾಂ.
ಸರ್ಪ 1 2 3 4 4 ದಿಕ್ಕು ಸ್ನೇಕ್ ಆಕಾರ.
ಓಕೆ.
ಇದು ಸುಬ್ರಹ್ಮಣ್ಯ ಮಂಟಪ. ಉರುಳಿ ಕೂತ್ಕೊಂತಾರೆ.
ಹ್ಮ್
ಬಾಕ್ಸ್ ಒಂದು ಗೋಣೆ, ಹೂವಿನ ಬಳಿ ಚಿತ್ರ, ಲಕ್ಷ್ಮೀ ಚಿತ್ರ ಸರ್ ಅಲ್ಲಿ ಕಾಣ್ತಿದೆ. ಎಲ್ಲಿದೆ ನೋಡಿ ಆ ಕಡೆ, ಅಲ್ಲಿ ಲಕ್ಷ್ಮಿ. ಆಗಿನ ಕಾಲದಲ್ಲಿ ಈ ಗುಣೆ ಒಳಗೆ ಮೆಟ್ಟಿ ಮುಗಿಸ್ಕೊಂಡು ಹೋಗ್ತಾ ಹೆಣ್ ದೇವ್ರು ಇರುತ್ತಂತೆ, ಕೈ ಮುಕ್ಕೊಂಡು ಹೋಗ್ತಾರೆ, ಮೆಟ್ಟಿ ಮುಗಿಸ್ಕೊಂಡು ಹೋಗ್ತಾ.
ಹ್ಮ್ ಹ್ಮ್.
ನಿಮ್ ಬೆನ್ನಿಂದ ಮಡಕೆ ಚಿತ್ರ ಸರ್, ನಿಮ್ಮ ಬೆನ್ನಿಂದ ಮಡಕೆ ಚಿತ್ರ. ಆಗಿನ ಕಾಲದ ಮಣ್ಣಿನ ಗೋಡೆ. ಇಲ್ಲಿ ನನ್ನ ಹತ್ರ ನೆತ್ತಿ ಮೇಲೆ ಸರ್ ಹೂವಿನ ಬಳಿ ಚಿತ್ರ. ನೋಡಿ ಇಲ್ಲಿ ನಮಗೆ ನೀವು ಕಾಣ್ತೀರಿ, ನಿಮಗೆ ನಾವು ಕಾಣಲ್ಲ. ಒಂದ್ ಸೆಕೆಂಡ್ ಬನ್ನಿ ಸರ್, ಈ ಬ್ಯಾಟ್ರಿ ಬಿಡ್ಬೇಡಿ, ಹಂಗೆ ನೋಡಿ,
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ನಾವು ಕಾಣಲ್ಲ.
ಓಕೆ.
ಓಕೆನಾ?